Sir, ನನ್ನ ಹೆಸರು ಬೆಂಗಳೂರಯ್ಯ. ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಒಂದು ಹದಿನೈದು ವರ್ಷದಲ್ಲಿ ನೋಡಿದಾಗ ಇಲ್ಲೆಲ್ಲ ಗಿಡ, ಎಲ್ಲ ಗಲೀಜು, ಎಲ್ಲ ಬೇಲಿ ಬೇಲಿ ಅದು ಇದು ಬೆಳ್ಕೊಂಡಿತ್ತು. ನಾವು ಇಲ್ಲೇನೋ ಒಂದು ಇಬ್ಬರು ಮೂವರು ಹುಡುಗರು ಬಂದರೆ ಇಲ್ಲಿ ಕುಂತ್ಕೊಂಡು, ಇಲ್ಲಿ ಆಸ್ಪತ್ರೆ ಕಟ್ಟೆ ಇತ್ತು, ಇಲ್ಲಿ ಕುಂತ್ಕೊಂಡು ಒಂದು ಗಂಟೆ ಮನಿಕೊಂಡು ಹೋಗ್ತಾಯಿದ್ದೋ. ಅಷ್ಟು ಗಲೀಜಿತ್ತು. ಅದನ್ನೆಲ್ಲ ಲಕ್ಷ್ಮಣ್ ಟೀಮ್ನವರು ಇದನ್ನು ಭಾಳ ಕಷ್ಟ ಬಿದ್ದು ಇದನ್ನು ಕ್ಲೀನ್ ಮಾಡಿ ಯಾರ್ಯಾರನ್ನ ಎಲ್ಲೆಲ್ಲಿ ಹಿಡಿಬೇಕು ಹಿಡ್ದು ಮಾಡಿದ್ರು. ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರು ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಅದರಿಂದ ಇಲ್ಲೆಲ್ಲ ನೀಟಾಯಿತು. ಇಲ್ಲಿ ಈ ದೇವ್ರ ಬಗ್ಗೆ ಭಾಳ ಭಕ್ತಾದಿಗಳವ್ರೆ. ಮತ್ತು ಇಲ್ಲಿ ಬಂದವ್ರಿಗೆ ಒಳ್ಳೆಯದು ಆಗ್ತದೆ. ಇವಾಗ ನಮಗೆಲ್ಲ ಒಳ್ಳೇದಾಗೈತೆ. ನಾವೆಲ್ಲ ಬಂದಿಲ್ಲೇನೋ ನಮ್ಮ ಕೈಲಾದಷ್ಟು ಒಂದು ಸೇವೆ ಮಾಡೋದ್ರಿಂದ ಒಳ್ಳೇದಾಗ್ತೈತೆ, ಆಗೈತೆ. ನಮ್ಮ ಭಕ್ತಾದಿಗಳೆಲ್ಲ ಬಂದಿಲ್ಲಿ ಪ್ರತಿ ಶನಿವಾರ ಬಂದು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಇಲ್ಲೆಲ್ಲ ಲಕ್ಷ್ಮಣ್ ಆ್ಯಂಡ್ ಟೀಮು ಪ್ರಸಾದ ಮಾಡಿ ಅವ್ರಿಗೆಲ್ಲ ಹಂಚ್ತಾರೆ. ಇಲ್ಲೆಲ್ಲ ಒಳ್ಳೇದಾಗೈತೆ. ಆ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಸರ್, ನನ್ನ ಹೆಸರು ಬೆಂಗಳೂರಯ್ಯ. ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಒಂದು ಹದಿನೈದು ವರ್ಷದಲ್ಲಿ ನೋಡಿದಾಗ ಇಲ್ಲೆಲ್ಲ ಗಿಡ, ಎಲ್ಲ ಗಲೀಜು, ಎಲ್ಲ ಬೇಲಿ ಬೇಲಿ ಅದು ಇದು ಬೆಳ್ಕೊಂಡಿತ್ತು. ನಾವು ಇಲ್ಲೇನೋ ಒಂದು ಇಬ್ಬರು ಮೂವರು ಹುಡುಗರು ಬಂದರೆ ಇಲ್ಲಿ ಕುಂತ್ಕೊಂಡು, ಇಲ್ಲಿ ಆಸ್ಪತ್ರೆ ಕಟ್ಟೆ ಇತ್ತು, ಇಲ್ಲಿ ಕುಂತ್ಕೊಂಡು ಒಂದು ಗಂಟೆ ಮನಿಕೊಂಡು ಹೋಗ್ತಾಯಿದ್ದೋ. ಅಷ್ಟು ಗಲೀಜಿತ್ತು. ಅದನ್ನೆಲ್ಲ ಲಕ್ಷ್ಮಣ್ ಟೀಮ್ನವರು ಇದನ್ನು ಭಾಳ ಕಷ್ಟ ಬಿದ್ದು ಇದನ್ನು ಕ್ಲೀನ್ ಮಾಡಿ ಯಾರ್ಯಾರನ್ನ ಎಲ್ಲೆಲ್ಲಿ ಹಿಡಿಬೇಕು ಹಿಡ್ದು ಮಾಡಿದ್ರು. ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರು ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಅದರಿಂದ ಇಲ್ಲೆಲ್ಲ ನೀಟಾಯಿತು. ಇಲ್ಲಿ ಈ ದೇವ್ರ ಬಗ್ಗೆ ಭಾಳ ಭಕ್ತಾದಿಗಳವ್ರೆ. ಮತ್ತು ಇಲ್ಲಿ ಬಂದವ್ರಿಗೆ ಒಳ್ಳೆಯದು ಆಗ್ತದೆ. ಇವಾಗ ನಮಗೆಲ್ಲ ಒಳ್ಳೇದಾಗೈತೆ. ನಾವೆಲ್ಲ ಬಂದಿಲ್ಲೇನೋ ನಮ್ಮ ಕೈಲಾದಷ್ಟು ಒಂದು ಸೇವೆ ಮಾಡೋದ್ರಿಂದ ಒಳ್ಳೇದಾಗ್ತೈತೆ, ಆಗೈತೆ. ನಮ್ಮ ಭಕ್ತಾದಿಗಳೆಲ್ಲ ಬಂದಿಲ್ಲಿ ಪ್ರತಿ ಶನಿವಾರ ಬಂದು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಇಲ್ಲೆಲ್ಲ ಲಕ್ಷ್ಮಣ್ ಆ್ಯಂಡ್ ಟೀಮು ಪ್ರಸಾದ ಮಾಡಿ ಅವ್ರಿಗೆಲ್ಲ ಹಂಚ್ತಾರೆ. ಇಲ್ಲೆಲ್ಲ ಒಳ್ಳೇದಾಗೈತೆ. ಆ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.